ಅಲ್ಲಿಂದ ಆರಂಭವಾದಂಥ ಚಂದ್ರು ಅವರ ಒಂದು ರಂಗ ಪಯಣ ಬಹಳ ಅದ್ಭುತವಾಗಿ ಬೆಳೆಯುತ್ತೆ. ಇವತ್ತು ಕರ್ನಾಟಕ ರಾಜ್ಯ ಸುಮಾರು 24-25 ಮುಖ್ಯಮಂತ್ರಿಗಳನ್ನು ನೋಡಿದೆ. ಅಂದರೆ 1947ರ ನಂತರ ಈ 60 ವರ್ಷದಲ್ಲಿ 25 ಮುಖ್ಯಮಂತ್ರಿ ನೋಡಿದೆ. ಆದರೆ ಕನ್ನಡ ರಂಗಭೂಮಿ 1980ರಿಂದ 2018ರವರೆಗೆ ಈ 38 ವರ್ಷದಲ್ಲಿ ಕಂಡಿರೋದು ಒಬ್ಬರೇ ಮುಖ್ಯಮಂತ್ರಿ. 38 ವರ್ಷ ಕೂಡ ನಿರಂತರವಾಗಿರ್ತಕ್ಕಂಥ ರಂಗದ ಮುಖ್ಯಮಂತ್ರಿ ಡಾಕ್ಟರ್ mukhymantri Chandru. ಇದು ನಾವೇನೋ ಸುಮ್ಮನೆ ಮಾತಾಡುವಾಗ ಹಾಸ್ಯವಾಗಿ ಹೇಳ್ಬಿಡ್ಬೋದು, ಅದಕ್ಕೆ ಇದಕ್ಕೆ ತುಂಬ ಶ್ರಮ ಇದೆ, ಕಠಿಣವಾದ ಒಂದು ಶ್ರದ್ಧೆ ಬೇಕಾಗುತ್ತೆ, ಒಂದು ಏನು ನಾವು ಕಮಿಟ್ಮೆಂಟ್ ಅಂತ ಹೇಳ್ತೀವಿ, ಅದನ್ನು ಇಟ್ಕೊಂಡು ಅವರು 38 ವರ್ಷ ನಿರಂತರವಾಗಿ ಮುಖ್ಯಮಂತ್ರಿ ಪಾತ್ರವನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಮಸ್ಕಾರ. ನಾನು ಮತ್ತು ಡಾಕ್ಟರ್ mukhymantri Chandru, ಈಗ ಅವರು, ಮುಂಚೆ ಅವರು ಹೊನಸಂದ್ರ ನರಸಿಂಹಯ್ಯ ಚಂದ್ರಶೇಖರ್, ನಮ್ಮ ಬೆಂಗಳೂರು ಹತ್ತಿರ ಇರ್ತಕ್ಕಂಥ ಹೊನಸಂದ್ರದ ಅಲ್ಲಿ ಹುಟ್ಟಿ ಬೆಳೆದಂಥ ವಿದ್ಯಾರ್ಥಿ. ರಂಗಭೂಮಿನಲ್ಲಿ ಮೊದಲಿಂದಲೂ ಒಂದು ರೀತಿಯ ವಿಚಿತ್ರವಾದ ಆಸಕ್ತಿ ಇತ್ತು, ಆದರೆ ಹೆಚ್ಚಿನ ನಾಟಕಗಳನ್ನು ಮಾಡಿರಲಿಲ್ಲ. ಊರಲ್ಲೇ ಹಳ್ಳಿಯ ಜೀವನದಲ್ಲಿ ಬಡತನದಲ್ಲಿ ಓದಿದ್ದೇ ಆದರೂ, ಬಡತನ ಅಂದರೆ ತುಂಬ ಬಡತನ ಇಲ್ದಿದ್ರು, ಅವ್ರದ್ದೇ ಆದ ಜಮೀನೆಲ್ಲ ಇತ್ತು, ಅವ್ರ ತಂದೆ ತಾಯಿ ಉಳುಮೆ ಎಲ್ಲ ಮಾಡ್ತಾಯಿದ್ರು. ಆದರೂ ಒಂದು ರೀತಿಯ ಗ್ರಾಮೀಣ ಜೀವನ, ಹೆಚ್ಚಿನ ರೀತಿಯಲ್ಲಿ ಈಗಿನ ಹಾಗೆ ಒಂದು ಬೆಳವಣಿಗೆಯನ್ನು ಕಾಣ್ತಕ್ಕಂಥ ಸಾಧ್ಯತೆ ಇಲ್ಲದ ಜೀವನದಲ್ಲಿ. ಆನಂತರ ಅವರು ತುಮಕೂರಿನ ಸಿದ್ಧಗಂಗಾ ಆಶ್ರಮದಲ್ಲಿ ಬಂದು ಓದಿದ್ರು. ಅಲ್ಲಿಯ ಒಂದು ಒಡನಾಟದಿಂದಾಗಿ ಅಲ್ಲಿಯೂ ಅಷ್ಟೇ ಅಂಥ ಒಂದು ಓದಿನಲ್ಲಿ ಬಹಳಷ್ಟು ಆಸಕ್ತಿ ಇದ್ದಂಥ ವಿದ್ಯಾರ್ಥಿ ಏನು ಆಗಿರಲಿಲ್ಲ. ಅವ್ರನ್ನ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ, ತರಲೆ, ಈ ಜಗಳ, ತಾಪತ್ರೆಗಳು ಇವೆಲ್ಲ ಮಾಡಿಕೊಂಡು ಓಡಾಡ್ತಾ ಇದ್ದಂಥ ವಿದ್ಯಾರ್ಥಿ. ಅವರಿಗೆ ತುಪ್ಪ ತಿನ್ನೋದು ಭಾಳ ಆಸೆ. ಮನೇಲಿ ಆ ತುಪ್ಪ ಇದ್ದರೆ ಅದನ್ನು ಜೋಬಲ್ಲಿ ಹಾಕ್ಕೊಂಡೋಗಿ ಈ ತಿಂದಂಥ ವಿದ್ಯಾರ್ಥಿ. ಅಂದರೆ ಈ ನಮ್ಮ ತೆನಾಲಿ ರಾಮಕೃಷ್ಣ ಮಾಡ್ತಾಯಿದ್ರಲ್ಲ, ಆ ಥರದ ಒಂದು ಸಣ್ಣ ಗುಣಗಳು ಅವರಲ್ಲಿತ್ತು. ಅದೇ ಮುಂದೆ ಅವರು ಒಂದು ಚಲನಚಿತ್ರರಂಗದಲ್ಲಿ ಅಥವಾ ಹವ್ಯಾಸಿ ರಂಗಭೂಮಿನಲ್ಲಿ ಅಥವಾ ಈ ನಮ್ಮ TV ಕಾರ್ಯಕ್ರಮಗಳಲ್ಲಿ ಅದ್ಭುತವಾಗಿ ಹಾಸ್ಯವನ್ನು ಹಿಡಿದಿಡುವ ಶಕ್ತಿ ಬಂತೇನೋ ಅಂತ ನಾವೀಗ ಅನ್ಕೋತೀವಿ. ಆಗ ನಮಗೇನು ಗೊತ್ತಿರೋಲ್ಲ ಹುಡುಗರಾಗಿದ್ದಾಗ. ಆಮೇಲೆ ಅವರು ಕಾಲೇಜಿಗೆ ಬಂದು ಬೆಂಗಳೂರಿನಲ್ಲಿ ಗ್ಯಾಸ್ ಕಾಲೇಜಲ್ಲಿ BSc ಓದುವ ಸಂದರ್ಭದಲ್ಲಿ ಕೂಡ ಓಡಾಡ್ತಾಯಿದ್ರು ಮತ್ತು ಅಲ್ಲಿ ನಾಟಕಗಳನ್ನು ಮಾಡ್ತಾಯಿದ್ರು. ಅಲ್ಲಿ ಅವರ ಗೆಳೆಯರೆಲ್ಲ ಸೇರಿಕೊಂಡು ಆಮೇಲೆ LLBಗೆ ಸೇರ್ಕೋತಾರೆ. LLBಲೂ ಅದೇ ಥರನೇ ಹೆಚ್ಚಿನ ಓದಿನಲ್ಲಿ ಆಸಕ್ತಿ ಇಲ್ಲದಿದ್ದರೂ ಕೂಡ ಒಂದು ಓದಬೇಕು, ಓದೋದ್ರ ಮೂಲಕವಾಗಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಆಸೆ. ಅಲ್ಲಿ ಅವರಿಗೆ ಅನೇಕ ಜನ ಗೆಳೆಯರು ಸಿಗ್ತಾರೆ, ಕಲಾದರ್ಶಿ ಅನ್ನೋರು ಸಿಗ್ತಾರೆ, ನಾಟಕಗಳು ಮಾಡಿಸ್ತಾರೆ, ಹೀಗೆ ಅನೇಕ ನಾಟಕಗಳು ಮಾಡ್ಕೊಂಡು ಬರ್ತಾರೆ. ಆದರೆ ರಂಗಭೂಮಿಯಲ್ಲಿ ಗಟ್ಟಿ ಹೆಜ್ಜೆಗಳನ್ನು ಇಡಲಿಕ್ಕೆ ಅವರು ಶುರು ಮಾಡಿದ್ದು ಹವ್ಯಾಸಿ ರಂಗಭೂಮಿ, ಬೆಂಗಳೂರಿನ ಹವ್ಯಾಸಿ ರಂಗಭೂಮಿಯಲ್ಲಿ. ಸುಮಾರು 70ರ ದಶಕದ ನಂತರ, ಅಂದರೆ 70, 71ರ ನಂತರ ಬೆಂಗಳೂರಿನಲ್ಲಿ ಹವ್ಯಾಸಿ ರಂಗಭೂಮಿಯ ಕಾರ್ಯಕ್ರಮ ಚೆನ್ನಾಗಿ ನಡೀತು. ಅಂದರೆ ಈ ವೃತ್ತಿ ರಂಗಭೂಮಿ ಇರುತ್ತೆ. ಅಂದರೆ ಅವರು ಜೀವನ ಪರ್ಯಂತ ನಾಟಕಗಳು ಮಾಡಿಕೊಂಡು ಅವರ ಬದುಕಿಗೆ ರಂಗಭೂಮಿಯನ್ನೇ ನೆಚ್ಚಿದಂಥ ಒಂದು ಜೀವಗಳವು. ಅದು ವೃತ್ತಿ ರಂಗಭೂಮಿ. ಹವ್ಯಾಸಿ ರಂಗಭೂಮಿ ಅಂದರೆ ನಮ್ಮ ಜೀವನಕ್ಕಾಗಿ ನಾವು ಬೇರೆ ರೀತಿಯಲ್ಲಿ ದುಡಿಮೆ ಮಾಡಿಕೊಂಡು ಸಂಜೆ ಹೊತ್ತು ನಮಗೆ ಸಿಕ್ಕುವ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನಾವು ಹೊರೆ ಹಚ್ಚಿ ನಾಟಕಗಳು ಮಾಡ್ತಕ್ಕಂಥದ್ದು ಕೆಲಸಕ್ಕೆ ಹವ್ಯಾಸಿ ರಂಗಭೂಮಿ ಅಂತ ಹೇಳ್ತೀವಿ. ಅಂದರೆ ನಮ್ಮದು ರಂಗಭೂಮಿ ಅನ್ನತಕ್ಕಂಥದ್ದು ಹವ್ಯಾಸ, ಜೀವನೋಪಾಯ ಅಲ್ಲ, ಹವ್ಯಾಸ, ನಮ್ಮ ಖುಷಿಗಾಗಿ ಮಾಡ್ತಕ್ಕಂಥದ್ದು ಅದು. ಆ ಸಂದರ್ಭದಲ್ಲಿ ಆಗ 70ರ ಸುಮಾರಿನಲ್ಲಿ ಅನೇಕ ರಂಗತಂಡಗಳು ಪ್ರಾರಂಭ ಆಗುತ್ತೆ. ರಂಗ ಸಂಪದ, ನಟರಂಗ, ಕಲಾಗಂಗೋತ್ರಿ, ಕನ್ನಡ ಸಾಹಿತ್ಯ ಕಲಾ ಸಂಘ, ಈ ಥರ ಅನೇಕ ತಂಡಗಳಿರುತ್ತೆ. ಆಮೇಲೆ ಸುಮಾರಾಗಿ 75ರ ಸುಮಾರಿನಲ್ಲಿ ಈ ಪ್ರಸನ್ನ ಅವರು ಸಮುದಾಯ ಅಂತ ಒಂದು ರಂಗ ತಂಡವನ್ನು ಆರಂಭಿಸ್ತಾರೆ. ಒಂದು ರೀತಿ ಹೋರಾಟದ ಮನೋಭಾವ ಇರತಕ್ಕಂಥ ಒಂದು ಇದು ರಂಗತಂಡ ಅದು. ಸೊ ಅಲ್ಲಿ ನಾವುಗಳು ಸೇರಲಿಕ್ಕೆ ಶುರು ಮಾಡ್ತೀವಿ. ಮತ್ತು ಮೊದಲಿಗೆ ನಾವು 74, 75ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅವ್ರಿಗೊಂದು ಕೆಲಸ ಸಿಗುತ್ತೆ. ಚಂದ್ರು ಅವ್ರಿಗೆ ಸೆಕೆಂಡ್ ಡಿವಿಷನಲ್ ಕ್ಲರ್ಕ್ ಆಗಿ ಅಲ್ಲಿ ಸೇರ್ಕೋತಾರೆ, ಕೆಲಸ ಶುರು ಮಾಡ್ಕೋತಾರೆ ತಮ್ಮ ಡಿಗ್ರಿ ಮತ್ತು LLB ಆದಮೇಲೆ. ಅಲ್ಲೂ ಕೂಡ ರಂಗಭೂಮಿಯ ಚಟುವಟಿಕೆ ವಿಶ್ವವಿದ್ಯಾಲಯದ ಪರಿಸರದಲ್ಲಿ ಇರುತ್ತೆ. ಆಗ ಡಾಕ್ಟರ್ ಎಚ್ ನರಸಿಂಹಯ್ಯನವರು VC ಆಗಿದ್ದಾಗ ನೃತ್ಯ ನಾಟಕ ಸಂಗೀತ ವಿಭಾಗ ಅಂಥೇಳಿ ಒಂದು ವಿಭಾಗವನ್ನು ಆರಂಭ ಮಾಡ್ತಾರೆ. ಅದು ಮೊದಲು BA ಡಿಗ್ರಿಯನ್ನು ಕೊಡ್ತಾ ಇರುತ್ತೆ, ಆಮೇಲೆ ಸಂಜೆ ಡಿಪ್ಲೊಮೊವನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆಗ ನಾವೆಲ್ಲ, ನಾನು, ಚಂದ್ರು, ಆಮೇಲೆ ವಸಂತ್ ಕುಮಾರ್ ಶೆಣೈ, ಕನ್ನರ್ಪಾಡಿ ರಾಮಕೃಷ್ಣ, ಆಮೇಲೆ ಇನ್ನೊಬ್ಬರು AG's ಆಫೀಸಲ್ಲಿ ವರ್ಕ್ ಮಾಡುವಂಥ ಚಂದ್ರಶೇಖರ್, ಹೀಗೆ ಸುಮಾರು ಒಂದು 25 ಜನ, ನಾಗಾಭರಣ, ಚಂದ್ರಕುಮಾರ್ ಸಿಂಗ್, ಇವರೆಲ್ಲರೂ ಕೂಡ ನಾವು ಆ ಡಿಪ್ಲೊಮೊಗೆ ಸೇರ್ಕೋತೀವಿ. ಅದು ಒಂದು ಡಿಗ್ರಿ ಆದಮೇಲೆ ಓದುವಂಥ ಒಂದು ಡಿಪ್ಲೊಮೊ. ಅಲ್ಲಿ BC ಅದರ ಮೊದಲ ಮುಖ್ಯಸ್ಥರಾಗಿರ್ತಾರೆ, ಆಮೇಲೆ ಡಾಕ್ಟರ್ HK Ranganath ಬರ್ತಾರೆ. ಹೀಗೆ ಅಲ್ಲಿಯ ಒಂದು ಕಾರ್ಯಕ್ರಮ. ಅಲ್ಲಿಂದ ಆರಂಭವಾದಂಥ ಚಂದ್ರು ಅವರ ಒಂದು ರಂಗ ಪಯಣ ಭಾಳ ಅದ್ಭುತವಾಗಿ ಬೆಳೆಯುತ್ತೆ. ಇವತ್ತು ಕರ್ನಾಟಕ ರಾಜ್ಯ ಸುಮಾರು 24-25 ಮುಖ್ಯಮಂತ್ರಿಗಳನ್ನು ನೋಡಿದೆ. ಅಂದರೆ 1947ರ ನಂತರ ಈ 60 ವರ್ಷದಲ್ಲಿ 25 ಮುಖ್ಯಮಂತ್ರಿ ನೋಡಿದೆ. ಆದರೆ ಕನ್ನಡ ರಂಗಭೂಮಿ 1980ರಿಂದ 2018ರವರೆಗೆ ಈ 38 ವರ್ಷದಲ್ಲಿ ಕಂಡಿರೋದು ಒಬ್ಬರೇ ಮುಖ್ಯಮಂತ್ರಿ. 38 ವರ್ಷ ಕೂಡ ನಿರಂತರವಾಗಿರ್ತಕ್ಕಂಥ ರಂಗದ ಮುಖ್ಯಮಂತ್ರಿ ಡಾಕ್ಟರ್ mukhymantri Chandru. ಇದು ನಾವೇನೋ ಸುಮ್ಮನೆ ಮಾತಾಡುವಾಗ ಹಾಸ್ಯವಾಗಿ ಹೇಳ್ಬಿಡ್ಬೋದು, ಅದಕ್ಕೆ ಇದಕ್ಕೆ ತುಂಬ ಶ್ರಮ ಇದೆ, ಕಠಿಣವಾದ ಒಂದು ಶ್ರದ್ಧೆ ಬೇಕಾಗತ್ತೆ, ಒಂದು ಏನು ನಾವು ಕಮಿಟ್ಮೆಂಟ್ ಅಂತ ಹೇಳ್ತೀವಿ ಅದನ್ನು ಇಟ್ಕೊಂಡು ಅವರು 38 ವರ್ಷ ನಿರಂತರವಾಗಿ ಮುಖ್ಯಮಂತ್ರಿ ಪಾತ್ರವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಮುಂಚೆ ಸಮುದಾಯದಲ್ಲಿ ನರಸಿಂಹನವರ ನಿರ್ದೇಶನದಲ್ಲಿ ಕತ್ತಲೆ ದಾರಿ ದೂರ ಅಂತ, ಅಬ್ಬಬ್ಬಬ್ಬ, ಅದರಲ್ಲ ಚಂದ್ರು ಪಾತ್ರ ನೋಡಿಬಿಟ್ರೆ ಮಹಾ ಕ್ರೂರಿ ಇವರು ಅಂತ ಅನ್ಸ್ಬಿಡ್ತಾರೆ. ಅದರಲ್ಲಿ ಹುಚ್ಚಾಸ್ಪತ್ರೆ ವಾರ್ಡ್ ನೋಡ್ಕೊಳ್ತಕ್ಕಂಥ ವಾರ್ಡನ್ನು ಆ ಕೈದಿಗಳಿಗೆ ಹೊಡೆಯೋದು ನೋಡಿದ್ರೆ ಆರ್ಟಿಸ್ಟ್ಗಳೇ ಬಿಟ್ಟು ಹೋಗ್ಬಿಡ್ತಿದ್ರು ಆ ಪಾತ್ರಗಳನ್ನು. ಫೈಡ್ ಅಂತ ಹೊಡೆಯೋದು, ತಳ್ಳೋದು, ಅವ್ರ ಲೈಟ್ ಹತ್ರ ಬೀಳೋದು, ಈ ಥರದ್ದು ಭಾಳಷ್ಟು ಘಟನೆಗಳು ನೋಡಿದ್ವಿ ನಾವು. ಹಾಗಾಗಿ ಅಷ್ಟು ಕ್ರೂರವಾಗಿ ಅಭಿನಯ ಮಾಡ್ತಕ್ಕಂಥ ಚಂದ್ರು ಅಂದರೆ ಪಾತ್ರದಲ್ಲಿ ಅದನ್ನು ಮಾಡಿದ್ರು. ಆಮೇಲೆ ವಿಶೇಷವಾಗಿ ಆ ಸಂದರ್ಭದಲ್ಲಿ ಬಂದಂಥ ಇನ್ನೊಂದು ಒಂದು ಇದು ಅಂದರೆ ಲಕ್ಷ್ಮೀನಾರಾಯಣ ಅವರ ಒಂದು ಸಿನಿಮಾ ಮುಯಿ ಮುಯಿ ಅನಿಸುತ್ತೆ, ಅದರಲ್ಲಿ ಅವರು ನಾಯಕನ ಪಾತ್ರವನ್ನು ಮಾಡುವ ಒಂದು ಸಾಧ್ಯತೆ ಬಂತು. ನಾಯಕಿಯಾಗಿ ಭಾರತಿಯವರು, ಚಂದ್ರು ನಾಯಕ, ಭಾರತಿ ನಾಯಕಿಯಾಗಿ ಮಾಡುವಂಥ ಒಂದು ಚಿತ್ರ ಭಾಳ ವಿಶೇಷ ಅದು. ಹೇಗೆ ಚಂದ್ರು ಅವರಿಗೆ ಇಡೀ ಜೀವನದಲ್ಲಿ ಆಕಸ್ಮಿಕವಾಗಿ ಈ ನೆಗೆತಗಳು, ಜಿಗಿತಗಳು, ಆಮೇಲೆ ಒಂದು ಯಶಸ್ಸು ಸಿಗ್ತಾ ಬಂತು. ಅದು ಭಾಳ ಖುಷಿಯಾಗುತ್ತೆ. ಹೇಗೆ ಒಬ್ಬ ಹಳ್ಳಿಯಲ್ಲಿ ಹುಟ್ಟಿದಂಥ ಒಬ್ಬ ವಿದ್ಯಾರ್ಥಿ ಹೇಗೆ ಕಷ್ಟಪಟ್ಟೇ ತಮ್ಮ ವಿದ್ಯಾಭ್ಯಾಸವನ್ನು ಡಿಗ್ರಿವರೆಗೂ ಮುಗಿಸಿದಂಥ ಒಬ್ಬ ವಿದ್ಯಾರ್ಥಿ ಆನಂತರ ಬೆಳೆದ ರೀತಿ ಇದೆಯಲ್ಲ, ಆ ಜಿಗಿತಗಳು ಒಂಥರ ಹೈ ಜಂಪ್ ಇದ್ದಂಗೆ, ಲಾಂಗ್ ಹೈ ಜಂಪ್ ಹಿಂಗೆ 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 ಮೇಲಕ್ಕೆ ಹೋಗ್ತಾ ಇರ್ತಾರೆ.